Shivamogga ದಲ್ಲಿ ಪೆಟ್ರೋಲ್ ಬಂಕ್ ಮೇಲೆ ಎಫ್ಎಸ್ಟಿ ತಂಡದಿಂದ ದಾಳಿ ನಡೆಸಲಾಗಿದೆ. ದಾಳಿ ವೇಳೆ 9.770 ಲಕ್ಷ ಹಣವನ್ನು ಸೀಸ್ ಮಾಡಿದ್ದಾರೆ ಅಧಿಕಾರಿಗಳು. ಎಫ್ಎಸ್ಟಿ ತಂಡ ಏನಿದೆ ಕಾರ್ಯವೈಖರಿಯ ಬಗ್ಗೆ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಪೆಟ್ರೋಲ್ ಬಂಕ್ನಲ್ಲಿ ಎಫ್ಎಸ್ಟಿ ತಂಡ ದಾಳಿಯನ್ನ ನಡೆಸಿದೆ. ಈ ದಾಳಿ ವೇಳೆ 9.70 ಲಕ್ಷ ಹಣವನ್ನ ಸೀಸ್ ಮಾಡಿದ್ದಾರೆ ಅಧಿಕಾರಿಗಳು. ಎಫ್ಎಸ್ಟಿ ತಂಡದ ಕಾರ್ಯವೈಖರಿಯ ಬಗ್ಗೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಸೀಸ್ ಮಾಡಿದ ಹಣಕ್ಕೂ ಲೆಕ್ಕ ನೀಡಿದ ಹಣಕ್ಕೂ ವ್ಯತ್ಯಾಸ ಕಂಡು ಬರ್ತಾ ಇದೆ ಅಂತ ಕಾಂಗ್ರೆಸ್ನ ಕಾರ್ಯಕರ್ತರು ಆಕ್ಷೇಪ ಮಾಡಿದ್ದಾರೆ. ನಂಬರ್ ಪ್ಲೇಟ್ ಇಲ್ಲದ ವಾಹನದಲ್ಲಿ ಬಂದು ಹಣವನ್ನ ಸೀಸ್ ಮಾಡಿದ್ದಾರೆ ಅನ್ನುವಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. 1.5 ಲಕ್ಷ ರೂಪಾಯಿ ನಗದನ್ನ ಕಡಿಮೆ ತೋರಿಸ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಹೇಳ್ತಾ ಇರುವಂತದ್ದು 9.70 ಲಕ್ಷ ಅಲ್ವಾ, ಆದ್ರೆ 1 ಲಕ್ಷ ಹಣ ಇಲ್ಲಿ ವ್ಯತ್ಯಾಸ ಕಂಡು ಬರ್ತಾ ಇದೆ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಕಿಡಿಕಾರಿದ್ದಾರೆ. ಇನ್ನು ಇದೇ ವೇಳೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು. ಲೆಕ್ಕದಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ಅದೇ ರೀತಿಯಾಗಿ ವಾಹನಕ್ಕೆ ಯಾವುದೇ ನಂಬರ್ ಪ್ಲೇಟ್ ಇಲ್ಲ ಅನ್ನುವಂತ ಆರೋಪ ಕೂಡ ಕೇಳಿಬಂದಿದೆ. ಹಾಗಾಗಿ ಕಾರ್ಯಕರ್ತರು ಅಲ್ಲಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿರುವಂತಹ ಘಟನೆ ಕೂಡ ನಡೆದಿದೆ.
ನೀವೇ ಮಾಡಿ, ನಾವ್ ಯಾರು ಬರಲ್ಲ. ಅದಕ್ಕೆ ಅಲ್ಲಿ ಹೇಳಿದ್ವಿ ಈ ಡೈಲಾಗ್ ಬರುತ್ತೆ ಅಂತಾನೆ ನಾವು ಅಲ್ಲೇ ಮಾಡಿ ಅಂದ್ವಿ.
ಆಯ್ತು ನೋಡಪ್ಪ, ನಿನ್ನ ಸಮಕ್ಷ ನೀನ್
ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ರಿ ನೀವು, ಅಲ್ಲಿ
Sir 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 sir
ನನ್ನ ಸಮಕ್ಷ ನೋಡ್ರಿ,
request ಮಾಡ್ಕೊಂಡ್ರಿ ನೀವು, ನಾವು
sir sir
ಮೀಡಿಯಾ ಮುಂದ್ ಮಾಡಲ್ಲ, ಮೀಡಿಯಾ ಮುಂದ್ ಮಾಡಲ್ಲ ನಾವು.
ಒಪ್ಕೊಂಡಿದ್ದಾನೆ.
sir
ನಮ್ದು ಇನ್ವೆಸ್ಟ್ ನಿಮ್ದು ಬಾ, ವಿಡಿಯೋ ಮಾಡ್ತೀವಿ ಬರಪ್ಪ.
ಅಲ್ಲ ಸರ್, ನೀವು ಅಲ್ಲೇ ಮಾಡ್ರಿ ಅಂತಂದ್ವಿ. ಅಲ್ಲಲ್ಲ, ನೀವೇನಂದ್ರಿ ಯಾವಾಗ ಸರ್?
ತಡ್ಕರಿ ಅವ್ರೆ,
sir ಇಲ್ಲಿ ಸರ್ ಇಲ್ಲಿ ಪಬ್ಲಿಕ್ ಅಲ್ಲಿ ಬೇಡ ಅಂದ್ರೆ ನೀವೇನಂದ್ರೆ ನನ್ನ ಮೇಲೆ ನಂಬಿಕೆ ಇಲ್ವೋ, ಸ್ಟೇಷನ್ ಅಲ್ಲಿ ಚೆಕ್ ಮಾಡೋಣ
ನಾವು ನಿಮಗೆ ಗೌರವ ಕೊಟ್ಟು ಇಲ್ಲಿ ಬಂದಿದೀವಿ, ನೀವೇನಂದ್ರಿ? ಪಬ್ಲಿಕ್ ಅಲ್ಲಿ ಬೇಡ ಅಂತಂದ್ರಿ, ಬರ್ರಿ ಅಂತಂದ್ರಿ.
ಆಯ್ತು, ನಾನೀಗ ಮಾಡೋಣ ಅಂತ ಹೇಳ್ತಾನಲ್ಲ, ನಿಮ್ಗೆ
ಅಂದ್ರೆ ನೀವ್ ಇಲ್ಲಿ
ನೀವು ಮಾಡಿ
ಮೀಡಿಯಾ ಬೇಕಾ? ಮೀಡಿಯಾ ಅಲ್ಲ,
ನೋಡಿದ್ರೆ ಸ್ಟೇಷನ್ ಅಲ್ಲಿ ಬೇಡ ಅಂತೀರಾ
1,20,000 ರೂಪಾಯಿ ಒಳಗಡೆ ಇದೆ ಅಂತ ನಮ್ಮ ಅನ್ಬಾರ
ನಾನು ಇಲ್ಲೇ ಮಾಡ ರೀ ರೀ, ನಾನು ಹೇಳ್ತಾ ಇರೋದು ಒಂದ್ ನಿಮಿಷ ಅರ್ಥ ಆಗ್ತಾ
ಸಾರಿ
ಸರ್. ಅರ್ಥ ಮಾಡ್ಕೊಳ್ಳಿ ಸರ್,
ಇದೆ ನಿಮ್ಗೆ?
ಸರ್ ಸರ್ ನಿಮ್ಮ
1,20,000 ಒಳಗಿದೆ.
ರೀ
ಪ್ರಶ್ನೆ ಅಲ್ಲ.
ಅದು ನಮ್ಮ ವಾದ ಸರ್ ನಿಮ್ಮ ಹತ್ರ.
ರೀ, ನಾನು ಒಂದ್ ನಿಮಿಷ ನಿಮ್ಗೆ ಮಾತಾಡೋದು ಅರ್ಥ ಆಗ್ತೈತಾ?
ಹಾ ಹೇಳಿ
ನಾವು ಇಲ್ಲೇ ಚೆಕ್ ಮಾಡೋಣ, ಮೀಡಿಯಾದವ್ರು ಬೇಡ ಅಂತ ಹೇಳ್ತಾ ಇರೋದು.
ವಿಡಿಯೋ ಮಾಡ್ಕೊಂಡೆ ಚೆಕ್ ಮಾಡೋಣ, ವಿಡಿಯೋ ಮಾಡ್ಕೊಂಡೆ ಚೆಕ್ ಮಾಡ್ಕೊಳ್ಳೋಣ.
ನಿಮ್ಮಿದ್ರಿಗೆ ಸಮಕ್ಷಮ ವಿಡಿಯೋ, ನಮ್ದು ವಿಡಿಯೋ ಬರುತ್ತೆ, ಮಾಡ್ಕೊಂಡು ನಿಮ್ದು ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳಿ, ನಿಮ್ದು
ಏನು ನಾವು ಮಾಡಲ್ಲಪ್ಪ, ನಿಮ್ಮ ಮೇಲೆ ನಂಬಿಕೆ ಇದೆ, ಮಾಡ್ರಿ. ಅದೇನ್ ಮಾಡಿ.
ಮತ್ತೆ ನೀವು ಅದನ್ನ ಬಿಟ್ಟು
ಬಿಡ, ನಾವು ಮಾಡೋಣ, ನಮ್ದು ವಿಡಿಯೋ ಇದೆ,
ಮಾಡ್ಲಿ.
ಹಾ ಆಯ್ತು, ನೀವು ವಿಡಿಯೋ
ಮಾಡಿ ಮಾಡಿ ಮಾಡಿ
ಮಾಡಿ.
ಮಾಡ್ಕೊಳ್ರಿ, ಅದಕ್ಕೆ ತಪ್ಪೇನೈತೆ? ನಾವೇನಾದ್ರು ಬೇಡ ಅಂತ ಹೇಳ್ತಾ ಇದೀವಾ? ಅದಕ್ಕೆ ಯಾಕೆ ಅಷ್ಟು ಇದು ಮಾಡ್ತಾರೆ?
ಅಲ್ಲಿದ್ದಿದ್ರು ಹಂಗಲ್ಲ ಸರ್, ಅಲ್ಲಿದ್ರೆ ಮೀಡಿಯಾ ಇರೋದು ಎಲ್ಲ ಇರೋದು.
ಬೇಡ, ದಯವಿಟ್ಟು ಇವ್ರೆ ಪ್ಲೀಸ್ ಕೋಆಪರೇಟ್ ಮಾಡಿ. ನಾನು ಮಾತಾಡ್ತೀನಿ ಬಿಡಪ್ಪ, ಸುಮ್ಮನೆ.
ನಿಮ್ಮ ಹೈಯರ್ ಆಫೀಸರ್ ಇದಾರೆ ತಾನೆ
ಈಗ ನಿಮ್ದೇನಪ್ಪ, ಈಗ ಒಂದ್ ಸ್ವಲ್ಪ ದಯವಿಟ್ಟು ಮೀಡಿಯಾ ಒಂದ್ ಸ್ವಲ್ಪ ಇದು ಮಾಡಿ ಪ್ಲೀಸ್.
ಬಿಡಿ ಸರ್, ಇರ್ಲಿ, ಎಲ್ಲರಿಗೂ ಗೊತ್ತಲ್ಲ ಬಿಡಿ ಸರ್.
ಸರ್? ಏ ಬೇಡ.
ನೋಡ್ರಿ, ನಮ್ಮ ಸ್ಟೇಷನ್ ಪ್ರಿಮೈಸಸ್ ಅಲ್ಲಿ ನಮ್ದು ಇನ್ವೆಸ್ಟಿಗೇಷನ್ ಯಾರು ಇರಲ್ಲ.
ಅದಕ್ಕೆ ಅಲ್ಲಿ ಹೇಳಿದ್ವಿ ಈ ಡೈಲಾಗ್ ಬರುತ್ತೆ ಅಂತಾನೆ ನಾವು ಅಲ್ಲೇ ಮಾಡಿ ಅಂದ್ವಿ.
ಆಯ್ತು ನೋಡಪ್ಪ, ನಿನ್ನ ಸಮಕ್ಷ ನೀನ್ ನನ್ನ
ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ರಿ ನೀವು, ಅಲ್ಲಿ ರಿಕ್ವೆಸ್ಟ್
Sir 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 sir
ಸಮಕ್ಷ
ಮಾಡ್ಕೊಂಡ್ರಿ
sir sir sir
ನೋಡ್ರಿ, ಮೀಡಿಯಾ ಮುಂದ್ ಮಾಡಲ್ಲ, ಮೀಡಿಯಾ ಮುಂದ್ ಮಾಡಲ್ಲ ನಾವು.
ನೀವು, ನಾವು ಒಪ್ಕೊಂಡಿದ್ದಾನೆ.
sir.
ನಮ್ದು ಇನ್ವೆಸ್ಟ್ ನಿಮ್ದು ಬಾ, ವಿಡಿಯೋ ಮಾಡ್ತೀವಿ ಬರಪ್ಪ.
ಅಲ್ಲ ಸರ್, ನೀವು ಅಲ್ಲೇ ಮಾಡ್ರಿ ಅಂತಂದ್ವಿ. ಅಲ್ಲಲ್ಲ ನೀವು.